ಇಂದು ಜುಲೈ ಹದಿನಾಲ್ಕನೇ ತಾರೀಕು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಈ ಒಂದು ವಿಶಿಷ್ಟವಾದ ಬರಹ. ಶಿರೋನಾಮೆ Not Through Yet, Not Through Yet. A man on a hiking trip through the Nainital peaks came to the top of a hill and saw, just below the crest, a small log cabin. Its aged owner was sitting in front of the door, smoking a pipe, and when the traveler drew close enough, he asked the old man patronizingly, "Lived here all your life?" <laughs> No, the old mountaineer replied patiently, "Not yet. However long or short it may be, there is a time ahead for all of us to live our days with high purpose. When we lose this sense of purpose in life, we have lost an important part of life itself. Living each day fully is the vital ideal for going ahead on a new and better road." ಕೆಳಗೆ ಅಂಡರ್ ಬರಹ, Since the wars begin in the minds of men, it is in the minds of men that defense of peace must be constructed. Preamble to the Constitution of UNESCO. Oh, ho, ho, beautiful. Not through yet. ಇನ್ನೂ ಆಗಿಲ್ಲ, ಇನ್ನೂ ಆ ಮೂಲಕ ನಾವು ಹಾದು ಹೋಗಿಲ್ಲ. ಆ ನೈನಿತಾಲದ ಆ ಶಿಖರಗಳು, ಅಲ್ಲಿ ಒಬ್ಬವ ಆ ಶಿಖರಗಳನ್ನು ಏರುವಂತಹ ಪಾದಚಾರಿ ಓರ್ವನೇ ಆ ಒಂದೊಂದೊಂದು ಗುಡ್ಡದ ಮೇಲೆ ಏರಿ ಹೋಗ್ತಾನೆ.
ಅಲ್ಲಿ ಕೆಳಗಡೆ ನೋಡ್ತಾನೆ ಆತ, ಅಲ್ಲಿ ಗುಡ್ಡದ ಕೆಳಗೆ ಒಂದು ಸಣ್ಣ ಕಟ್ಟಿಗೆಯ ಮನೆ ಇದೆ. ಆ ಮನೆಯ ಮುಂದೆ ಸ್ವಲ್ಪ ವಯಸ್ಸಾದಂಥ ವೃದ್ಧ ಕೂತಿರ್ತಾನೆ. ಏನು ಮಾಡ್ತಾ ಇರ್ತಾನೆ? ಒಂದು ಗುಡುಗುಡಿ ಸೇದ್ತಾ ಇರ್ತಾನೆ. ಇವ ಅವನ ಸನೇಕ್ಕೆ ಹೋಗ್ತಾನೆ. ಯಾರು? ಈ ಪ್ರವಾಸಿ ಅವನ ಸನೇಕ್ಕೆ ಹೋಗ್ತಾನೆ. ಅವಂಗ ಪ್ರೋತ್ಸಾಹ ಕೊಡಬೇಕಲ್ಲ, ಪ್ರೋತ್ಸಾಹ ಕೊಡೋಕೆ ಹಿಂಗೆ ಕೇಳ್ತಾನೆ, ಏನು ತಾವು ಇಲ್ಲಿಯೇ ತಮ್ಮ ಎಲ್ಲ ಜೀವನವನ್ನು ಇಲ್ಲಿಯೇ ಕಳೆದಿದ್ದೀರಾ ಅಂತ ಕೇಳ್ತಾನೆ. ಇಲ್ಲ, ಇನ್ನೂ ಇಲ್ಲ. ಆ ವೃದ್ಧ ಪರ್ವತಾರೋಹಿ, ಅವ ವೃದ್ಧ ಶಾಂತವಾಗಿ ಉತ್ತರಿಸ್ತಾನೆ. ಎಂತಹ ಮಾರ್ಮಿಕವಾದ ಉತ್ತರ ಅಲ್ಲವೇ ಸರ್ ಇದು? ಅಂದರೆ ನಾ ತಾನಿನ್ನೂ ಇಲ್ಲಿಯೇ ಸಾಕಷ್ಟು ವರ್ಷಗಳವರೆಗೆ ಇದ್ದೇ ಇರ್ತೇನೆ ಅನ್ನುವಂಥ ಹಿರಿಯಾಸೆ ಆ ವೃದ್ಧನ ಬದುಕಿನಿಂದ ಗೊತ್ತಾಗ್ತದೆ. ಈ ಅವಧಿ ಮನುಷ್ಯನ ಜೀವನದ ಒಂದು ಅವಧಿ, ಅದು ಎಷ್ಟೇ ಆಗಿರಲಿ, ದೊಡ್ಡದಾಗಿರಲಿ ಸಣ್ಣದಾಗಿರಲಿ, ನಮ್ಮ ಬದುಕಿನಲ್ಲಿ, ನಮ್ಮ ಎಲ್ಲರ ಬದುಕಿನಲ್ಲಿ ಬೇಕಾದಷ್ಟು ಸಮಯ ಲಭ್ಯವಿದೆ. ಎದಕ್ಕೆ? ಆ ಉನ್ನತವಾದ ಗುರಿಯನ್ನು, ಆದರ್ಶವನ್ನು ಜೀವಿಸಲಿಕ್ಕೆ ನಮಗೆ ಬೇಕಾದಷ್ಟು ಸಮಯ ಇದೆ. ಜೀವನದ ಈ ಗುರಿಯ ತಿಳಿವನ್ನು ನಾವು ಇಲ್ಲವಾದಿಸಿದಾಗ, ಬೇಡ ಬೇಡ ಅಂತ ಅನ್ಬಾಗ ಜೀವನದ ಬಹು ಮಹತ್ವದ ಅಂಶವನ್ನು ನಾವು ಕಳೆದುಕೊಳ್ತೇವೆ ಅಂತ ಹೇಳ್ತಾರೆ ಮಾರುಸ್ ಅವರಿಲ್ಲಿ. ಪ್ರತಿದಿನವೂ ಪ್ರತಿದಿನವೂ ಪರಿಪೂರ್ಣವಾಗಿ ಬದುಕುವುದೇ ಪ್ರಮುಖ ಆದರ್ಶವಾಗಬೇಕು. ಮುಂದಕ್ಕೆ ಹೊಸದಾದ ಉತ್ತಮ ಮಾರ್ಗವನ್ನು ಸದಾ ಅನುಸರಿಸುತ್ತಾ ಅರಸುತ್ತಾ ಸಾಗಬೇಕು ಅನ್ನುವಂಥ ಅಪೂರ್ವವಾದ ಸಂದೇಶ ಈ ಬರಹದಲ್ಲಿ ಉಂಟು. ಇನ್ನು ಒಂದು ಕೆಳಗಿನ ಬರಹ ಏನು ಹೇಳ್ತದೆ ಅಂದ್ರೆ, ಮನುಷ್ಯರ ಮನಸ್ಸಿನಲ್ಲಿ ಯುದ್ಧಗಳ ವಿಚಾರ ಪ್ರಾರಂಭವಾಗ್ತದಲ್ಲ, ಅದೇ ಸಮಯದಲ್ಲಿ ಮನುಷ್ಯರ ಮನಸ್ಸಿನಲ್ಲಿ ಶಾಂತಿಯ ರಕ್ಷಣೆ, ಶಾಂತಿಯೂ ಇರಬೇಕು ಅನ್ನುವಂಥ ಒಂದು ಅಪೂರ್ವವಾದ ಆಲೋಚನೆಯ ಆ ಒಂದು ನಿಯಮಗಳು ಆ ಆಗತಕ್ಕದ್ದು. ಶಾಂತಿಯ ರಕ್ಷಣೆಯ ಆಲೋಚನೆಗೆ ನಿಯಮಗಳು ಸಹ ಆಗತಕ್ಕದ್ದು ಅಂಥೇಳಿ ಆ ಅಂಡ್ರ ಬರಹದೆ. ಅದು ಯಾರು ಮಾಡಿದ್ದು? ಯಾರು ಅಲ್ಲ, ನಮ್ಮ ಯುನೆಸ್ಕೋ. ಯುನೆಸ್ಕೋದವರ ಸಂವಿಧಾನದ ಪೀಠಿಕೆಯಲ್ಲಿ ಇರುವಂತಹ ಮಾತು ಇದು.
ಅಂದರೆ ಆ ವೃದ್ಧ ಹೆಂಗೆ ಎಷ್ಟೋ ವರ್ಷಗಳವರೆಗೆ ಆ ನೈನಿತಾಲದ ಹಿಲ್ಲಲ್ಲಿ ಜೀವಿಸಿ ಶಾಂತವಾಗಿ ಬದುಕಿದ ಅನ್ನುವಂತಹ ಒಂದು ಅಪೂರ್ವ ಉದಾಹರಣೆಯೊಂದಿಗೆ ಜೆ ಮಾರುಸ್ ಅವರು ಇಲ್ಲಿ ಒಂದು ಅದ್ಭುತವಾದ ಆದರ್ಶವನ್ನು ಅನುಸರಿಸಲಿಕ್ಕೆ ನಮಗೆ ಒಂದು ಬರಹ ಈ ಬರಹವನ್ನು ಇರಿಸಿದ್ದಾರೆ ಎಂದು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.